ಈ ಸೂಕ್ತವಾದ ಸಮಯದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದೇವೆ. ಏನು ಬಿತ್ತನೆ ಕಾಲ ಪ್ರಾರಂಭ ಆಗಿದೆ, ರಾಗಿ ಎಲ್ಲದನ್ನೂ ಕೂಡ ತಮಗೆ ವಿತರಣೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ತಮ್ಮ ಗ್ರಾಮದಲ್ಲಿದ್ದೇವೆ. ಖಂಡಿತ ರೈತರಿಗೆ ಏನೇನು ಸವಲತ್ತು ಬೇಕು ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ರಿಗೂ ಕೊಡಬೇಕು ಅನ್ನೋ ತೀರ್ಮಾನ 2 ವರ್ಷದಿಂದ ನಾವು ಮಾಡಿ, ಯಾರಿಗೆ ಸ್ಪ್ರಿಂಕ್ಲರ್ ಸೆಟ್ ಬೇಕಾದರೂ ಕೂಡ ನಾವಿವತ್ತು ನಿಷ್ಪಕ್ಷಪಾತವಾಗಿ ನಾವೆಲ್ಲರಿಗೂ ಕೂಡ ಒದಗಿಸ್ಕೊಡುವಂಥದ್ದನ್ನ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಶಿವರಾಜ್ ಕುಮಾರ್ ಅವರು ಮಾಡ್ತಾ ಇದ್ದಾರೆ. ಖಂಡಿತ ಇದು ನಮಗೆ ಹಿಂದೆ ನಮ್ಮ ಸ್ನೇಹ ಚಲುವರಾಯಸ್ವಾಮಿ ನಾವೆಲ್ಲರೂ ಕೂಡ ಒಂದೇ ಪಕ್ಷದಲ್ಲಿದ್ದರಿಂದ, ಕೃಷಿ ಸಚಿವರಿರೋದ್ರಿಂದ ಅವರು ನಮಗೆ ಬೇಕಾದನ್ನು ಹೇಳಿದ್ರೆ ಖಂಡಿತ ಕೊಟ್ಟಿದ್ದಾರೆ. ಖಂಡಿತ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಇವತ್ತು ಏನು ಈಗ ಮುಂದೆ ಸ್ಪ್ರಿಂಕ್ಲರ್ ಸೆಟ್ಟು 20 ಗುಂಟೆ ಇರೋರ್ಗೂ ಕೂಡ, ಅರ್ಧ ಎಕರೆ ಇರೋರ್ಗೂ ಕೂಡ ಕೊಡೋವಂಥ ಕೆಲಸ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಏನಾಗಿದೆ, ಆ ತೀರ್ಮಾನಕ್ಕೆ ಎಲ್ಲ ರೈತರು ಯಾರಿಗೆ ಅವಶ್ಯಕತೆ ಇದೆ ಅವ್ರು ದಯಮಾಡಿ ಅದೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಿತ್ತನೆ ಬೀಜ ನಾವೀಗ ಪಾಪನಕೋಣದಲ್ಲಿ ಮೊದಲು ಬಿತ್ತನೆ ಬೀಜ ಕೊಡೋಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ರೈತರು ಕೇಳಿದ್ರು, ನಾವೇನಾದ್ರು ಈಗ ಉಗ್ಗಿದ್ರೆ ಇದು ಮಾಡಿದ್ರೆ 5 kg ಸಾಕಾಗಲ್ಲ, 10 kg ಬೇಕು ಅಂತ. ಅದಕ್ಕೆ ಕೂರಿಗೆ ಮುಖಾಂತರ ಹಾಕಿದ್ರೆ ಒಂದು ಎಕರೆಗೆ 5 kg ಆದರೆ ಸಾಕಾಗುತ್ತೆ ಅನ್ನೋದು ಇವತ್ತು ನಮ್ಮ ಇಡೀ ರಾಜ್ಯದ ಒಂದು ನಿಲುವು, ಸರ್ಕಾರ ಇಲಾಖೆ ನಿಲುವಾಗಿರೋದ್ರಿಂದ ಖಂಡಿತ ಕೂರಿಗೆ ಮುಖಾಂತರ ನಿಮಗೆ ಬಿತ್ತನೆ ಬೀಜ ಹಾಕೋಕ್ಕೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಆ ರೈತರಿಗೆ ಎಕರೆಗೆ 600 ರೂಪಾಯಿ ಹಂಗೆ ಕೊಡೋವಂಥದ್ದು ಕೂಡ ಒಂದು ಯೋಜನೆ ಇದೆ. ನಿಮ್ಮ ಕಟಾವು ಆದಮೇಲೆ ಯಾರು ಚೆನ್ನಾಗಿ ಬೆಳಿತೀರೋ ಅವ್ರಿಗೆ ಬಹುಮಾನನೂ ಕೂಡ ಇಲಾಖೆ ವತಿಯಿಂದ ಕೊಡ್ತಾರೆ. ಹಿಂದೆ ನಾವು ಇದು ಕೊಟ್ವಿ, ಅಲ್ಲಿ ಇದು ಎಣ್ಣೆಗೆರೆ ಪಂಚಾಯತಿನಲ್ಲಿ ಒಂದು ರಾಗಿ ತುಂಬ ಚೆನ್ನಾಗಿ ಇಷ್ಟೆತ್ತರಕ್ಕೂ ರಾಗಿ ಬೆಳೆಸಿದ್ರು, ಅಂಥವ್ರಿಗೆ ಬಹುಮಾನನೂ ಕೂಡ ಕೊಟ್ಟು ಬಂದ್ವಿ. ಆ ನಿಟ್ಟಿನಲ್ಲಿ ಇವತ್ತು ರೈತರಿಗೆ ಏನು ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶಿವಣ್ಣ, ನಮ್ಮ ಶಿವಣ್ಣ ನಾನೊಂದು ಟ್ರ್ಯಾಕ್ಟರ್ ತರ್ತೀನಿ ಅಂತಂದ್ರೆ ಅದನ್ನು ಕಟಾವು ಮಾಡೋಂಥದ್ದನ್ನ ಅದಕ್ಕೆ ಇದಕ್ಕೇನಾದ್ರು ಒತ್ತಿಸ್ಬೇಕು ನೀವೇನಾಗಲ್ವ? ಆದ್ದರಿಂದ ಅದಕ್ಕೆ ಸಬ್ಸಿಡಿನೂ ಕೂಡ ಕೊಡಿಸಿ ನಮ್ಮ ಜಿಲ್ಲೆಗೆ ಬಂದಂಥ ಎರಡರಲ್ಲಿ ನಾವೊಂದು ತೊಗೊಂಡಿದ್ದೀವಿ ನಮ್ಮ ಚಿಕ್ಕನಾಯಕನಲ್ಲಿ, ಇಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂತ. ಶಿವಣ್ಣ ಇನ್ನೊಂದು 100 ರೂಪಾಯಿ ಕಡಿಮೆ ಮಾಡಿ ರೈತರಿಗೆ ಕೊಟ್ಟರೆ ಇನ್ನೂ ಸಂತೋಷ, ಏಕೆಂದರೆ ರೈತರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಹೇಮಾವತಿ ನೀರನ್ನು ಕೂಡ ಬಿಡಿಸ್ತಾ ಇದ್ದೀವಿ ಬೆಳಗ್ಗೆ 9:30ಗೆ. ಈ ಭಾಗಕ್ಕೆ ಬರೋಂಥ ಹೇಮಾವತಿ ನೀರನ್ನ ನಾಳೆ ಬಿಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಭಾಗಕ್ಕೂ ಕೂಡ ನೀರು ಹರಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೇಮಾವತಿ ನೀರಿನ ಜೊತೆಲಿ ಅಪ್ಪರ್ ಭದ್ರಾ ಮತ್ತು ಎತ್ತಿನಹೊಳೆ ಪ್ರಾಜೆಕ್ಟ್ಗಳು ಎಲ್ಲೆಲ್ಲಿ ಹರಿದೋಗ್ತದೆ ಅಲ್ಲೆಲ್ಲ ನಮ್ಮ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರೈತರು ತಾವು ಇದೊಂದೇ ಅಲ್ಲ, ಬಿತ್ತನೆ ಬೀಜ ಒಂದೇ ಏನು ತಗೋತಾ ಇದ್ದೀರಿ, ನನಗೆ ಇನ್ನೂ ನಿಮಗೆ ಒಳ್ಳೆ ರೀತಿಯಲ್ಲಿ ಏನು ಕಮರ್ಷಿಯಲ್ ಕ್ರಾಪ್ಸು ಏನು ಆದಾಯ ಬರ್ತಕ್ಕಂಥ ಹಲವಾರು ಒಂದು ತಳಿಗಳು ಎಲ್ಲ ಕೂಡ ಇದೆ. ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಇವತ್ತು ಎಕ್ಸ್ಪೋರ್ಟ್ ಕ್ವಾಲಿಟಿಗಳು ಎಲ್ಲ ಇದೆ. ದಯಮಾಡಿ ಯಾರ್ಯಾರಿಗೆ ನೀರಿದೆ, ಲಭ್ಯತೆ ಇದೆ, ನಿಮ್ಮ ಪಂಪ್ ಸೆಟ್ ಇರ್ತಕ್ಕಂಥ ರೈತರು ರೇಷ್ಮೆ ಇರ್ಬೋದು, ತೋಟಗಾರಿಕೆ ಬೆಳೆಗಳಿರ್ಬೋದು, ಇವೆಲ್ಲವನ್ನು ಕೂಡ ಬೆಳೆದ್ರೆ ಖಂಡಿತ ನಿಮಗೆ ಏನು ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಿಮ್ಗೆ ಎಲ್ಲ ರೀತಿ ಮಾಹಿತಿಗಳನ್ನು ಕೂಡ ಒದಗಿಸ್ಕೊಡ್ತಾರೆ. ಅದನ್ನು ಪಡ್ಕೊಂಡು ನೀವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಆರ್ಥಿಕ ಪರಿಸ್ಥಿತಿನ ನೀವೆಲ್ಲರೂ ಕೂಡ ಸುಧಾರಿಸ್ಕೋಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಜೊತೆಯಲ್ಲಿ ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಒಳ್ಳೊಳ್ಳೆ ಶಾಲೆಗಳನ್ನು ಕೂಡ ತೆರೀತಾ ಇದ್ದೀವಿ. ಇವತ್ತು ಸರ್ಕಾರಿ ಶಾಲೆ ಪುಸ್ತಕಟೆ ಉಚಿತವಾಗಿ ಮಕ್ಕಳಿಗೆ ಎಲ್ರಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ ಸಿಗಬೇಕು ಅಂತಕ್ಕಂಥದ್ದೇ ನಮ್ಮ ಒಂದು ಹಂಬಲ. ಆ ರೀತಿಯಲ್ಲಿ ನಾವು ನಮ್ಮ BEO ಅವರು ಸತತವಾಗಿ ಪ್ರಯತ್ನಗಳು ಮಾಡ್ತಾ ಇದ್ದೇವೆ. ಈಗ ಪ್ರೇರಣಾ ಶಿಬಿರ ಮಾಡಿ 2 ವರ್ಷದಿಂದ ಜಿಲ್ಲೆಗೆ ಪ್ರಥಮ ಸ್ಥಾನ ಚಿಕ್ಕನಾಯಕನಹಳ್ಳಿ SLCನಲ್ಲಿ. ಅದನ್ನು ಇನ್ನು ರಾಜ್ಯಕ್ಕೆ ಪ್ರಥಮ ಬರಬೇಕು ಅಂತಕ್ಕಂಥದ್ದನ್ನ ನಿನ್ನೆ ಒಂದು 150 ಜನ ಮಕ್ಕಳನ್ನ, ಎಲ್ಲ ಹೈಸ್ಕೂಲ ಮಕ್ಕಳು ಎರಡೆರಡು ಮಕ್ಕಳನ್ನ ತಾಲೂಕಾದ್ಯಂತ ಆಯ್ಕೆ ಮಾಡಿಕೊಂಡು ಅವರಿಗೆ ಪ್ರೇರಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಖಂಡಿತ ಉತ್ತಮ ರೀತಿಯಲ್ಲಿ ಕಲಿಕೆಗೆ ಅವಕಾಶಗಳನ್ನ ಒದಗಿಸ್ಕೊಡೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು CET neat ನೋಡಿದು ಹೇಳಿದ್ರು ಶಿವರಾಜ್ ಕುಮಾರ್ ಅವರು ಹೇಳಿದ ರೀತಿಯಲ್ಲಿ ನಾವು ಹಲವಾರು ರೀತಿಯಲ್ಲಿ ಎಲ್ಲ ಮಕ್ಕಳು ಒಂದೇ, ತಾಲೂಕಿನ ಎಲ್ಲ ಮಕ್ಕಳಿಗೂ ಕೂಡ ಉತ್ತಮ ಶಿಕ್ಷಣವನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆಗಳನ್ನ ಮಾಡ್ತಾ ಇದ್ದೀವಿ. ಶಿಕ್ಷಣ ಮತ್ತು ಆರೋಗ್ಯ ಇವೆರಡನ್ನ ನಾವು ಕೊಟ್ಟರೆ ಇನ್ನೇನು ಕೇಳಲ್ಲ ರೈತರು. ಇನ್ನು ಮೂಲಭೂತ ಸೌಕರ್ಯಗಳು ಅದಾಗೆ ಆಗ್ತಾ ಇರ್ತವೆ. ನೀರಿರ್ಬೋದು, ರಸ್ತೆಗಳಿರ್ಬೋದು, ಚರಂಡಿ, ಇವೆಲ್ಲ ಮೂಲಭೂತ ಸೌಕರ್ಯಗಳು ಖಂಡಿತ ಅದಕ್ಕೂ ಒತ್ತು ಕೊಡುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು. ಇನ್ನೊಂದು ವಿಷಯ ನಿಮಗೆ ಈ ವಾರದಿಂದ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ ಚಿಕ್ಕನಾಯಕನಹಳ್ಳಿನಲ್ಲಿ. ಈಗಾಗಲೇ ನಾವು 75 ವಾರಗಳ 76ನೇ ವಾರಕ್ಕೆ ಇವತ್ತು ಕಾಲಿಡ್ತಾ ಇದ್ದೀವಿ. ಜನಸ್ಪಂದನ ಕಾರ್ಯಕ್ರಮ 70 ವಾರಗಳಿಂದ ಸತತವಾಗಿ ಮಾಡ್ತಾ ಇದ್ದೀವಿ. ಬುಕ್ಕಾಪಟ್ಟಣದಲ್ಲಿ 34 ವಾರದಿಂದ ಮಾಡ್ತಾ ಇದ್ದೀವಿ, ಸಿರಾದಲ್ಲಿ. ಮತ್ತು ಮನೆ ಬಾಗಿಲಿಗೆ ಮನೆ ಮಗ 12 ವಾರ ಮುಗಿಸಿದ್ದೀವಿ. 12 ಪಂಚಾಯತಿಗಳು, ಪಂಚಾಯತಿಲಿ ಎಲ್ಲ ಹಳ್ಳಿಗೂ ಹೋಗ್ತಕ್ಕಂಥದ್ದು, ಅಲ್ಲೆಲ್ಲ ಏನು ಸಮಸ್ಯೆ ಇರ್ತಾ ಇರ್ತೋ ಕೆಲಸ ಮಾಡಲಿಕ್ಕೆ ಮುಂದಾಗಿದ್ದೇವೆ. ಇವತ್ತಿಂದ 2:30ರಿಂದ 4 ಗಂಟೆವರೆಗೂ ತಾಲೂಕು ಕಚೇರಿಲಿ ಕೂತ್ಕೋತೇವೆ. ಏನಾದ್ರು ಕೂಡ ನಿಮ್ಮ ಕಂದಾಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ರೂ ಅಲ್ಲಿ ಬಂದರೆ, ಯಾಕೆಂದರೆ ಇವರು ನಾವು ಜನಸ್ಪಂದನ ಮಾಡಿದಾಗ ಬೆಳಗ್ಗೆ ಅಲ್ಲಿಗೆ ಆಫೀಸಿಗೆ ಬನ್ನಿ ಅಂತಾರೆ. ಇದ್ಯಾವುದು ಸಬೂಬು ಬೇಡ ಅಂತಕ್ಕಂಥ ದೃಷ್ಟಿಯಿಂದ ತಾಲೂಕು ಕಚೇರಿಯಲ್ಲೇ ಕೂತ್ಕೊಂಡು ಆ ಫೈಲ್ ತೆಗ್ಸಿ, ಯಾರು ಅರ್ಜಿದಾರರು ಬರ್ತೀರಾ ನೇರವಾಗಿ ಬನ್ನಿ, ಇಲ್ಲಿ ಯಾರು ಮಧ್ಯವರ್ತಿಗಳ ಅವಕಾಶ ಇಲ್ಲ, ನೇರವಾಗಿ ಬನ್ನಿ, ಅಲ್ಲೇ ನಿಮಗೆ ನಿಮ್ಮ ಪರಿಹಾರ ಏನಿದೆ ಸಮಸ್ಯೆಯನ್ನು ಮಾಡಿಕೊಡೋಂಥದ್ದು ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಒಳ್ಳೆ ಮಳೆ ಆಗ್ತಾ ಇದೆ, ಚೆನ್ನಾಗಾಗಲಿ, ರಾಗಿನೂ ಕೂಡ ವಿತರಣೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾಯಕರಾದ.